Hi, welcome back to Chiguru YouTube channel. ನಾನಿವತ್ತು ಒಂದು ಬೆಸ್ಟ್ ವೀಕೆಂಡ್ ಟ್ರಿಪ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನನ್ನ ಆಫೀಸ್ ಕೊಲೀಗ್ಸ್ ಜೊತೆ ಒಂದು ಬ್ಯೂಟಿಫುಲ್ ವೀಕೆಂಡ್ ಟ್ರಿಪ್ಗೆ ಹೋಗಿದ್ದೆ. ತುಂಬ ದಿನದಿಂದ ಆಫೀಸಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಒಂದು ವೀಕೆಂಡ್ ಟ್ರಿಪ್ನ ಹೋಗೋಣ ಅಂತ. ಆ ದಿನ ಇವತ್ತು ಬಂದೇ ಬಿಡ್ತು. ನಾವೆಲ್ಲ ಸೇರಿ ಒಂದು ಟಿಟಿನ ಬುಕ್ ಮಾಡಿಕೊಂಡು ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ ಅಂತ ಪ್ಲೇಸ್ನ ಫಿಕ್ಸ್ ಮಾಡಿಕೊಂಡು ಎಲ್ಲರೂ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಟಿಟಿನ ಹತ್ಕೋತಾ ಇದ್ದೀವಿ. ಆನ್ the way ಹಾಗೆ ಹೋಗ್ತಾ ಅಲ್ಲಿ ಟಿಫನ್ನ ತಿಂದ್ಕೊಂಡು ಟಿಟಿನಲ್ಲಿ ಮಸ್ತ್ ಎಂಜಾಯ್ ಮಾಡಿಕೊಂಡು ಹೋಗುವಾಗ ನಮಗೆ ಫುಲ್ ಗ್ರೀನರಿ ಆಗಿರುವಂಥ ರೋಡ್ಸ್ ನಮ್ಮನ್ನು welcome ಮಾಡ್ತಾಯಿತ್ತು. ಈ ವ್ಯೂನ ನೋಡಿ ನಾವಂತೂ ಫುಲ್ ಸೈಲೆಂಟಾಗಿ ಹೋಗ್ಬಿಟ್ವಿ. ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಂಥ ಸೀನರೀಸ್ ನೋಡಿ, ಮೌಂಟೇನ್ಸು ಮತ್ತು ಆಕಾಶ ಎರಡೂ ಒಟ್ಟಿಗೆ ಇರೋ ಥರನೇ ನಮಗೆ ಫೀಲ್ ಆಗ್ತಾಯಿತ್ತು. ಅಲ್ಲಲ್ಲಿ ಈ ರೀತಿ ಜರಿಗಳು ಮತ್ತು ಚಾನಲಿಂದ ನೀರು ಹೋಗ್ತಾ ಇರೋದೆಲ್ಲ ನಮಗೆ ಕಾಣಿಸ್ತಾ ಇತ್ತು. ಬ್ಯೂಟಿಫುಲ್ಲಾಗಿ ನಮಗೊಂದೊಂದು ವ್ಯೂಸ್ ಸಿಗ್ತಾ ಇತ್ತು. ಗಗನಚುಕ್ಕಿ ಭರಚುಕ್ಕಿಗೆ ಹೋಗೋ ರೋಡ್ನಲ್ಲಿ ಸಕ್ಕತ್ತಾಗಿತ್ತು. ಅಲ್ಲೋಗಿ ನಾವು ತಲುಪಿದ್ವಿ. ನಮ್ಮ ಡ್ರೈವರ್ ನಾವು ಕಾರ್ ಪಾರ್ಕ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇವನು ನನ್ನ ಮಗ, ನನ್ನ ಜೊತೆ ನನ್ನ ಮಗನ ಕರ್ಕೊಂಡೋಗಿದ್ದೆ. ಇವನ ಹೆಸರು ಸುಹಾಸ್. ನಮ್ಮ ಆಫೀಸಲ್ಲಿರೋ ಚಿಕ್ಕ ಹುಡುಗ, ನಮ್ಮೆಲ್ಲರೂ ಮುದ್ದಿನ ತಮ್ಮ. ಅವನ ಜೊತೆ ನನ್ನ ಮಗ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದ. ನೋಡಿ, ನನ್ನ ಕೊಲೀಗ್ಸ್ ಎಲ್ಲ ಹಾಗೆ ಹೋಗ್ತಾ ಇದ್ದಾರೆ. ನಾನಿವಾಗ ಆನ್ the way ರೋಡ್ನೆಲ್ಲ ವೀಡಿಯೋ ಮಾಡಿಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು. ಹಾಗೆ ಕ್ರೌಡ್ ಸಹ ತುಂಬಾ ಜಾಸ್ತಿ ಇತ್ತು. ನಾನು ಇರಿ ಇರಿ ನಾನು ಬರ್ತೀನಿ ಅಂತ ಹೇಳಿ ಮುಂದೆ ಹೋದೆ. ನೋಡಿ, ಇವರೇ ಅಪ್ರಮೇಯ ಭಟ್ ಹಾಗೂ ಅವರ ವೈಫ್ ಅವರು, ನ್ಯೂಲಿ ಮ್ಯಾರಿಡ್ ಕಪಲ್ಸ್. ಇವರೇ ನಮ್ಮ ಟ್ರಿಪ್ನ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದು. ಓಕೆ, ಅಲ್ಲಿ ಬಂದು ನೋಡಿದಾಗ ನಾವು ಫಾಲ್ಸ್ ಹತ್ರ ಹೋದಾಗ ತುಂಬ ಜನ ಇದ್ದರು. ನೋಡಿ, ಟೂ ವೀಲರ್ಸ್ ಅಂತೂ ತುಂಬಾ ಇದ್ದು. ಇವರೆಲ್ಲ ಟ್ರಕ್ಕಿಂಗ್ ಹೋಗಿ ಬಂದಿರೋರು ಅಂತ ಅನಿಸುತ್ತೆ. ತುಂಬಾ ಬೆಳಗ್ಗೆನೇ ಇವರು ಎಲ್ಲ ಬಂದಿದ್ದರು. ನಮಗೆ ಫಾಲ್ಸ್ ಹರಿಯೋದು ಸೌಂಡ್ ಚೆನ್ನಾಗಿ ಕೇಳಿಸ್ತಾ ಇತ್ತು. ಹಾಗಾಗಿ ನಾವು ಫಾಲ್ಸ್ನ ನೋಡೋಣ ಅಂತ ಹೇಳಿ ತುಂಬ ಎಕ್ಸೈಟೆಡ್ ಆಗಿ ಹೋಗ್ತಾ ಇದ್ವಿ. ಮೇಲೆಯಿಂದ ಅಂತೂ ವ್ಯೂ ಸಖತ್ತಾಗಿತ್ತು. ನಿಮಗೂ ತೋರಿಸ್ತೀನಿ ಬನ್ನಿ ಯಾವ ರೀತಿ ಇತ್ತು ಅಂತ ನೀವು ನೋಡಿ. ನೋಡಿ, ಫುಲ್ ಟಾಪಿಂದ ನೋಡಿದಾಗ ನಮಗೆ ವ್ಯೂ ಈ ಥರ ಕಾಣಿಸ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ನೋಡೋದಕ್ಕೆ, ಸಕ್ಕತ್ತಾಗಿತ್ತು. ಆನಂತರ ಹತ್ರದಲ್ಲಿ ಹೋಗ್ಬಿಟ್ಟು ನಾವು ಫಾಲ್ಸ್ನ ನೋಡೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಂತೂ ಜನ ಫುಲ್ ತುಂಬ ಇದ್ದರು. ನಾವು ಅರ್ಲಿ ಮಾರ್ನಿಂಗೇ ರೀಚ್ ಆಗಿದ್ವಿ. ಅರೌಂಡ್ 8, 7:30, 8 ಅಷ್ಟರಲ್ಲಿ ರೀಚ್ ಆಗಿದ್ವಿ. 7:30, 8ಲ್ಲೇ ಇಷ್ಟೊಂದು ಜನ ಇದ್ದರು. ಹಾಗಾಗಿ ಸ್ವಲ್ಪ ಫಾಲ್ಸ್ ನೋಡೋದು ಕಷ್ಟ ಆಯಿತು. ಆದರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಂದ್ವಿ. ವ್ಯೂ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಎಲ್ಲರೂ ಹೋಗಿ ಫಾಲ್ಸ್ ನೋಡಿಕೊಂಡು ನಾನು ನನ್ನ ಮಗನೂ ಸಹ ಈ ಫಾಲ್ಸ್ನ ನೋಡಿ ಎಂಜಾಯ್ ಮಾಡಿದ್ವಿ. ನಿಮಗೇನಾದರೂ ವೀಕೆಂಡ್ ಟ್ರಿಪ್ನ ಪ್ಲ್ಯಾನ್ ಮಾಡಬೇಕು ಅಂದರೆ ಖಂಡಿತವಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗಿ ಬರ್ಬೋದು. ಬ್ಯಾಂಗ್ಳೂರಿಂದ ಹತ್ತಿರ ಇರೋದ್ರಿಂದ ಆರಾಮಾಗಿ ಹೋಗಿ ಬರ್ಬೋದು. ನೋಡಿ, ವ್ಯೂ ಈ ರೀತಿ ಕಾಣಿಸ್ತಾ ಇತ್ತು. ನನಗಂತೂ ಭಾಳ ಅಂದರೆ ಭಾಳನೇ ಇಷ್ಟ ಆಯಿತು, ಸಕ್ಕತ್ತಾಗಿತ್ತು. ಅಲ್ಲಿ ನನ್ನ ಮಗ ತುಂಬ ಹಠ ಮಾಡ್ತಾಯಿದ್ದ ಅಂತ ಅವನನ್ನು ಕರ್ಕೊಂಡು ಎಲ್ರಿಗಿಂತ ಮುಂಚೆನೇ ನಾನು ಮೇಲಕ್ಕೆ ಹೊರಟ್ಬಿಟ್ಟೆ. ಅಲ್ಲಿ ಮಕ್ಕಳನ್ನ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕು, ಹಾಗಾಗಿ ನಾನು ಮೇಲೆ ಕರ್ಕೊಂಬಂದೆ. ಅವನಿಗೆ ಅನಿಮಲ್ಸ್ ಅಂದರೆ ತುಂಬ ಇಷ್ಟ. ಹಾಗೆ ಅವರೆಲ್ಲ ಫಾಲ್ಸ್ನ ನೋಡ್ಕೊಂಬರೋ ಅಷ್ಟರಲ್ಲಿ ನಾವೊಂದು ಹಾರ್ಸ್ ರೈಡ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನಾನು ನನ್ನ ಮಗ ಹಾರ್ಸ್ ರೈಡ್ ಹೊರಟ್ವಿ. ಅವನು ಮೊದಲಿಗೆ ನಾನು ಹಾರ್ಸ್ ಮೇಲೆ ಕೂರಲ್ಲ ಅಂತ ಹೆದರ್ಕೋತಾ ಇದ್ದ. ಆಮೇಲೆ ನಾನು ಕೂರ್ತೀನಿ ಹೋಗೋಣ ಅಂತ ಹೇಳಿ ಇಬ್ಬರು ಸಹ ಹಾರ್ಸ್ ರೈಡ್ ಹೊರಟ್ವಿ. ಅವನು ಸಖತ್ ಎಂಜಾಯ್ ಮಾಡ್ತಾ ಇದ್ದ ಹಾರ್ಸ್ ಮೇಲೆ ಕೂತಿದ್ದು. ನನ್ನ ಫ್ರೆಂಡ್ ಸುನೀತಾ ಅವರು ಸಹ ಅಲ್ಲಿ ಬಂದಿದ್ದರು. ಅವರು ನನಗೆ ಈ ವಿಡಿಯೋನ ಮಾಡಿಕೊಟ್ರು. Thank you Sunita. Horse ride ನನಗೂ ತುಂಬಾ ಇಷ್ಟ ಆಯಿತು. ಒಂದು ಚಿಕ್ಕ ರೈಡ್ ಅಷ್ಟೇ. ನಾನು ರೈಡ್ ಮುಗಿಸ್ಕೊಂಬರೋಷ್ಟರಲ್ಲಿ ಎಲ್ಲ ನನ್ನ ಫ್ರೆಂಡ್ಸ್ಗೆ ಸಹ ಫಾಲ್ಸ್ನ ನೋಡ್ಕೊಂಡು ಮೇಲೆ ಬಂದಿದ್ದರು. ಆಮೇಲೆ ಎಲ್ಲರೂ ಒಂದೊಂದು ಸಿಂಗಲ್ ಫೋಟೋಸ್, ಗ್ರೂಪ್ ಫೋಟೋಸ್ ಎಲ್ಲ ತಗೊಂಡು ನಾವು ನೆಕ್ಸ್ಟ್ ಭರಚುಕ್ಕಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಗಗನಚುಕ್ಕಿಗೆ ಬಾಯ್ ಬಾಯ್ ಹೇಳಿದ್ವಿ. ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾಯಿರಿ. Bye bye. Thank you for watching my video. ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ.